Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ ಅನ್ಬೋದು ಅಥವಾ ರೆಸಿಪಿ ಅನ್ಬೋದು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತಿನ ಸ್ಪೆಷಲ್ ಮೊಹರಂ ಸ್ಪೆಷಲ್ ಮಾದ್ಲಿನ ನಮ್ಮ ಉತ್ತರ ಕರ್ನಾಟಕದ ಸೈಡೆಲ್ಲ ಯಾವ ರೀತಿ ಮಾಡ್ತಾರೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ಡೇನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಮೊಹರಂ ಸ್ಪೆಷಲ್ ನಮ್ಮೂರಿನಲ್ಲಿ ಈ ರೀತಿ ಬೆಳಗ್ಗೆನೆ ನಂತರ ಸಣ್ಣ ಮಕ್ಕಳೆಲ್ಲ ಸೇರಿ ಈ ರೀತಿ ನವಿಲ್ಗರಿ ಹಾಗೆ ಹಲ್ಗಿನ ಕ ತೊಗೊಂಡು ಬಂದು ಮನೆ ಮನೆಗೆ ಈ ರೀತಿ ಬಂದು ಹೋಗ್ತಾರೆ ಫ್ರೆಂಡ್ಸ್. ಅದೊಂದು ಪದ್ಧತಿ, ಅದರ ಹಿಂದಿನಿಂದ ಬಂದ ಪದ್ಧತಿ. ಹಾಗೆ ನೋಡ್ರಿ, ಇಲ್ಲಿ ನಮ್ಮವ್ವ ಕೂಡ ಅಕ್ಕಿ ಹಾಕ್ತಾಯಿದ್ದಾರೆ. ಅಕ್ಕಿ ಇದ್ದವ್ರು ಅಕ್ಕಿ ಹಾಕ್ಬೋದು ಅಥವಾ ಜೋಳ ಈ ರೀತಿ ಹಾಕ್ತಾರೆ. ಅವರು ಕೂಡ ಪ್ರಸಾದ ಅಂತೇಳಿ ಹೇಳಿ ಬೆಲ್ಲ ಸಕ್ಕರೆನ ಈ ರೀತಿ ಹಾಕಿ ನವಿಲ್ಗೆರೆಯಿಂದ ಈ ರೀತಿ ಆಶೀರ್ವಾದ ಕೂಡ ಮಾಡ್ತಾರೆ ನೋಡ್ರಿ. ನಮ್ಮ ಹಿಂದಿನ ಸಂಪ್ರದಾಯ ಕೂಡ ಇನ್ನೂ ಅಚ್ಚಳಿಯದೆ ಉಳ್ದಾವೆ ನೋಡ್ರಿ. ಯಾಕಂದ್ರೆ ಸಾಕಷ್ಟು ಜನಕ್ಕೆ ಅದು ಈ ರೀತಿ ಕೆಲವೊಬ್ರಿಗೆ ಗೊತ್ತಿಲ್ಲ ಅಂತ ಅನ್ಕೋತೀನಿ. ನಮ್ಮೂರಲ್ಲಿ ಮಾತ್ರ ಇದು ಎಲ್ಲ ಮನೆ ಮನೆಗೂ ಕೂಡ ಹೋಗಿ ಈ ರೀತಿ ಮಕ್ಕಳು ಎಲ್ಲರ ಮನೆಯಿಂದ ಈ ರೀತಿ ದವಸ ಧಾನ್ಯಗಳು ಏನು ಕೊಡ್ತಾರೆ, ಹಾಗೆ ರೊಟ್ಟಿ ಬೆಳಗ್ಗೆ ಮಾಡಿರೋ ಪಲ್ಯ ಏನು ಇದ್ದಿರೋದನ್ನು ತಗೊಂಡು ಈ ರೀತಿ ಮಕ್ಕಳು ರಿಟರ್ನ್ ತೊಗೊಂಡು ಹೋಗ್ತಾರೆ ನೋಡಿ ಫ್ರೆಂಡ್ಸ. ಈ ರೀತಿ ಅದ ನಮ್ಮ ಉತ್ತರ ಕರ್ನಾಟಕ ಸೈಡ್. ಹಾಗೆ ನಮ್ಮ ಊರಲ್ಲಿ ಹೊಸ್ತಾರಿಯಲ್ಲಿ ನೋಡ್ರಿ, ಕೆಲವೊಂದು ಊರಾಗ ಈ ರೀತಿ ಮಾಡ್ಬೋದು, ಕೆಲವೊಂದು ಊರಾಗ ಮಾಡ್ತಾರೋ ಗೊತ್ತಿಲ್ಲ. ನಮ್ಮೂರಲ್ಲಿ ಮಾತ್ರ ಈ ರೀತಿ ಅದ ನೋಡ್ರಿ ಪದ್ಧತಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಮಾದ್ಲಿನ ಈಗ ಮಾಡ್ತಾ ಇದ್ದಾರೆ. ಅದಕ್ಕೆ ನೋಡ್ರಿ, ಈಗ ಅರ್ಧ ಭಾಗ ಹಿಟ್ಟು ಹಾಗೆ ಅರ್ಧ ಭಾಗ ರವೆನ ಹಾಕೋತಾ ಇದ್ದಾರೆ. ಇದಕ್ಕೆ ನಮ್ಮ ಕಡೆ ಸೊಲ್ಗಿನೂ ಅಂತೀವಿ ಅಥವಾ ಸೇರ್ನು ಅಂತೀವಿ. ಅದರಲ್ಲಿ ಅಳತೆ ಮಾಡಿ, ಯಾಕಂದ್ರೆ ಇಷ್ಟು ಬೇಕಾಗುತ್ತಂತೆ ಅವ್ರದ್ದು ಲೆಕ್ಕ ಇರುತ್ತೆ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಈಗ ನೋಡ್ರಿ, ಅರ್ಧ ಭಾಗ ಗೋಧಿ ಹಿಟ್ಟು, ಅರ್ಧ ಭಾಗ ರವಕ್ಕೆ ಒಂದಿಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನೀರು ಹಾಕಿ ಒಂದು ಸ್ವಲ್ಪನೇ ಎಣ್ಣೆ ಹಾಕ್ಕೋಬೇಕ್ರಿ. ಎಣ್ಣೆ ಹಾಕ್ಕೊಂಡು ಗಟ್ಟಿಯಾಗಿ ಹಿಟ್ಟನ್ನ ಕಲಸ್ಕೋಬೇಕು ನೋಡ್ರಿ. ಮಾದ್ಲಿ ಹಿಟ್ಟು ಕಲಸುವಾಗ ಕೂಡ ಎಣ್ಣೆ ಹಾಕೋದು ಕೂಡ ಒಂದು ರೀಸನಿಂದ ಎಣ್ಣೆ ಹಾಕೋದ್ರಿ ಫ್ರೆಂಡ್ಸ. ಯಾಕಂದ್ರೆ ಮಾದ್ಲಿ ಆಮೇಲೆ ಮಾಡಿದ ಕೂಡಲೇ ಉದುರು ಆಗಬೇಕು, ಜಿಗಟಾಗಬಾರ್ದು ಅಂದ್ಕೊಂಡು ಒಂದು ಸ್ವಲ್ಪನೇ ಎಣ್ಣೆ ಸೇರಿಸಿ ಹಿಟ್ಟನ್ನ ಕಲಸ್ಕೋಬೇಕ್ರಿ. ಆದರೂ ಕೂಡ ನಮ್ಮವ್ವ ಕೂಡ ನೆನ್ಪು ಹಾರಿದ್ರು. ಆಮೇಲೆ ಒಂದು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಮತ್ತೆ ಹಿಟ್ಟನ್ನ ಕಲಸ್ಕೊತಾ ಇದ್ದಾರೆ ಫ್ರೆಂಡ್ಸ. ನೋಡಿ, ಈ ರೀತಿ ಗಟ್ಟಿಯಾಗಿ ಹಿಟ್ಟನ್ನ ಕಲಸ್ಕೋಬೇಕು. ಗಟ್ಟಿ ಆದ್ರೆ ಮಾದ್ಲಿ ಉದುರಾಗುತ್ತೆ ಅಂಥೇಳಿ ಈ ರೀತಿ ಹಿಟ್ಟನ್ನ ಕಲಸ್ಕೊಂಡು ಒಂದು ಐದರಿಂದ ಆರು ನಿಮಿಷ ರೆಸ್ಟಿಗೆ ಬಿಡ್ಬೇಕ್ರಿ. ಅರ್ಜೆಂಟ್ ಇದ್ರೆ ಅಷ್ಟೇ ಅರ್ಜೆಂಟಲ್ಲೇ ಮಾಡ್ಬೋದು. ನೋಡಿ, ಈಗ ಈ ರೀತಿ ಉಳ್ಳೆಗಳಂತೀರಿ ನಮ್ಮ ಸೈಡ, ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಇದಕ್ಕೆ ಉಳ್ಳೆಗಳಂತೀವಿ. ಈ ರೀತಿ ಭಾಗಗಳನ್ನು ಮಾಡಿಟ್ಕೊಂಡು ಮಾದ್ಲಿ ಯಾವ ರೀತಿ ಮಾಡೋದಂತ ನೋಡಮ್ರಿ ಫ್ರೆಂಡ್ಸ. ತುಂಬಾ ಸ್ಪೆಷಲ್ ಇದು ಮಾದ್ಲಿ. ಆವಾಗ ನಾವು ಸಣ್ಣವರಿರುವಾಗ ಈ ಇಪ್ಪತ್ತರಿಂದ ಇಪ್ಪತ್ತೆರಡು ವರ್ಷಗಳ ಹಿಂದೆ ಮಾದ್ಲಿ ಅಂದರೆ ತುಂಬಾ ಸ್ಪೆಷಲ್ ಇತ್ತು. ಆದರೆ ಈಗ ಕಮ್ಮಿ ಆಗ್ತಾಯಿದೆ, ಯಾಕೋ ಗೊತ್ತಿಲ್ಲ.
ಸ್ವೀಟ್ ತಿನ್ನೋರು ಕೂಡ ಕಮ್ಮಿ ಆಗಿದೆ ಈಗ. ಆಗಿನ ಕಾಲದಲ್ಲೆಲ್ಲ, ಅಂದರೆ ಆಗಿನ ಕಾಲ ಅನ್ನೋದಕ್ಕಿಂತ ಈ ಇಪ್ಪ ಇಪ್ಪತ್ತು ವರ್ಷದ ಹಿಂದ್ಗಡೆ ಹೆಣ್ಮಕ್ಳು ಗಂಡನ ಮನೆಗೆ ಹೋಗುವಾಗ ಈ ರೀತಿ ಸ್ವೀಟನ್ನ ಮಾಡಿ ಕಟ್ತಾಯಿದ್ರು. ಆದರೆ ಈಗ ಸ್ಪೆಷಲಾಗಿ ಏನಾದರೂ ಸ್ವೀಟು ಮಾಡ್ತಾರೆ, ಬಾಲುಷ, ಜಾಮೂನು, ಬಾದಾಮಿ ಪುರಿ ಈ ರೀತಿ ಏನಾದರೂ ಸ್ವೀಟನ್ನ ಮಾಡಿಕೊಂಡು ತವ್ರ ಮನೆಯಿಂದ ಹೆಣ್ಮಕ್ಳು ಗಂಡನ ಮನೆಗೆ ಹೋಗುವಾಗ ಮಾಡಿ ಕಟ್ತಾರೆ ಫ್ರೆಂಡ್ಸ್. ಆಗಿನ ಆಗಿನ ಕಾಲದಲ್ಲಿ ಆ ರೀತಿ ಇರಲಿಲ್ಲ. ನಾವು ಸಣ್ಣವ್ರು ಇರುವಾಗಲೇ ಈ ಇಪ್ಪತ್ತರಿಂದ ಇಪ್ಪತ್ತೆರಡು ವರ್ಷದ ಹಿಂದೆಯೇ ಮಾದ್ಲಿ ಮಾಡೋದು ತುಂಬಾ ಸ್ಪೆಷಲ್ ಇತ್ತು ರೀ. ಆದರೆ ಈಗ ಕಮ್ಮಿ ಆಗ್ತಾಯಿದೆ. ಈಗ ಹಬ್ಬ ಹರಿದಿನಗಳಿಗಂತೂ ಇದು ನಮ್ಮ ಪದ್ಧತಿ ಬಿಡ್ ಮಾಡಲೇಬೇಕು ಫ್ರೆಂಡ್ಸ್. ಅದ್ರ ಸಲುವಾಗಿ ಇವತ್ತು ಮೊಹರಂ ಸ್ಪೆಷಲ್ಲು, ಮೊಹರಂ ದಿವಸ ನೈವೇದ್ಯ ಕೊಡೋದ್ರ ಸಲುವಾಗಿ ಇವತ್ತು ಮಾದ್ಲಿ ಕೂಡ ಮಾಡ್ತಾಯಿದ್ದಾರೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರಂತೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಾಗೆ ಕಮೆಂಟ್ಗೋಸ್ಕರ ನಾನು ಕೂಡ ವೇಟ್ ಮಾಡ್ತೀನಿ ಫ್ರೆಂಡ್ಸ್. ಯಾಕೋ ಕಮೆಂಟ್ ಕೂಡ ಕಮ್ಮಿ ಆಗ್ತಾಯಿದೆ, ವ್ಯೂಸ್ ಕೂಡ ಕಮ್ಮಿ ಆಗ್ತಾಯಿದೆ. ಆದರೂ ಪರವಾಗಿಲ್ಲ, ಸಪೋರ್ಟ್ ಮಾಡ್ತೀರ ಅಂದ್ಕೊಂಡು ನಾನು ಕೂಡ ಆದಷ್ಟು ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಚಪಾತಿ ಬಿಸಿ ಇರುವಾಗಲೇ ಇದನ್ನು ಬೆಲ್ಲುಣ್ಗೆ ಅಂತೀವಿ ನಾವು, ಕೆಲವೊಂದು ಸೈಡಲ್ಲಿ ಲಟ್ಟಣಿಗೆ ಅಂತಾರೆ. ಅದರಲ್ಲಿಂದನೇ ಈ ರೀತಿ ಪ್ರೆಸ್ ಮಾಡಿಕೊಂಡು ನಾವು ಈ ರೀತಿ ಮಾಡಿಟ್ಕೊಂಡ್ರೆ ಮಿಕ್ಸಿಗೆ ಹಾಕೋಲಿಕ್ಕೆ ಈಸಿ ಆಗುತ್ತೆ. ಈ ಇಪ್ಪತ್ತು ವರ್ಷದ ಹಿಂದ್ಗಡೆನೆ ಮಾದ್ಲಿ ಮಾಡ್ಕೋಬೇಕಿದ್ರೆ ತುಂಬಾ ಟೈಮ್ ಬೇಕಾಗ್ತಿತ್ತು. ಯಾಕಂದರೆ ಈ ರೀತಿ ರೊಟ್ಟಿನ ಮಾಡಿಕೊಂಡು ಕೈಲೇ ಮಾದ್ಲಿನ ಸಣ್ಣಗೆ ತಿಕ್ತಿದ್ದರು ಫ್ರೆಂಡ್ಸ್. ತಿಕ್ಕಿದ ಕೂಡಲೇ ಮಾದ್ಲಿ ರೆಡಿ ಆಗ್ತಿತ್ತು. ಆದರೆ ಈಗ ಅದಕ್ಕೆ ಜಾಸ್ತಿ ಟೈಮ ಬೇಕಾಗಿಲ್ಲ ರೀ. ಯಾಕಂದ್ರೆ ಮಿಕ್ಸಿ ಇರೋದ್ರಿಂದ ಮಿಕ್ಸಿಯಲ್ಲಿ ನಾವು ಐದೇ ಐದು ನಿಮಿಷದಲ್ಲಿ ಈ ರೀತಿ ಪೌಡ್ರನ್ನ ಮಾಡಿಕೊಂಡು ನೋಡಿರಿ, ಕಾಣಿಸ್ತಾ ಇದೆ ಎಷ್ಟು ಉದುರು ಉದುರಾಗಿ ಬಂದಿದೆ ಅಂತೇಳಿ. ಉದುರಾದ್ರೇ ಮಾದ್ಲಿ ಟೇಸ್ಟ್ ಆಗುತ್ತೆ. ಜಿಗಟಾಯಿತು ಅಂದ್ರೆ ತಿಲ್ಲ ಕೂಡ ಅಷ್ಟು ಸರಿ ಅನ್ಸಂಗಿಲ್ಲ ನೋಡಿರಿ. ರುಚಿಗೆ ತಕ್ಕಷ್ಟು ಬೆಲ್ಲನ ಹಾಕ್ಕೊಂಡು ಈಗ ಮಾದ್ಲಿಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ. ಇದೇನು ಮಾದ್ಲಿ ರೊಟ್ಟಿನ ಮಿಕ್ಸಿಗೆ ಹಾಕೊಂಡು ಇಟ್ಕೊಂಡಿಲ್ಲ, ಆ ಪೌಡ್ರಕ್ಕೆ ನಾವು ಬೆಲ್ಲನ ಮಿಕ್ಸ್ ಮಾಡ್ಕೋಬೇಕ್ರಿ. ನಿಮ್ಮ ರುಚಿಗೆ ಅನುಗುಣವಾಗಿ ಬೆಲ್ಲನ ಹಾಕೋಬೋದು ಫ್ರೆಂಡ್ಸ್. ಬೆಲ್ಲನ ಹಾಕ್ಕೊಂಡು ಈ ರೀತಿ ಕೈಲಿ ಮಿಕ್ಸ್ ಮಾಡಿಕೊಂಡ್ರೆ ಮಾದ್ಲಿ ರೆಡಿ ಆಗುತ್ತೆ. ಅದಕ್ಕೆ ಒಂದಿಷ್ಟು ಏಲಕ್ಕಿ ಪೌಡರ್, ಹಾಗೆ ಒಣ ಕೊಬ್ಬರಿ ತುರಿ, ಒಂದಿಷ್ಟು ಪುಟಾಣಿನ ಹಾಕ್ಕೊಂಡ್ರೆ ಮಾದ್ಲಿ ರೆಡಿ ಆಗುತ್ತೆ. ನಮ್ಮ ಉತ್ತರ ಕರ್ನಾಟಕದ ಸೈಡು ಮಾದ್ಲಿ ಯಾವ ರೀತಿ ಮಾಡ್ತಾರಂತ ನೋಡಿದ್ರಲ್ಲ ಫ್ರೆಂಡ್ಸ್, ಅದೇ ರೀತಿ ನೋಡಿ ಫ್ರೆಂಡ್ಸ್. ಇವತ್ತು ಮೊಹರಂ ಸ್ಪೆಷಲ್ ಸಂಜೆ ಟೈಮಲ್ಲಿ ನೈವೇದ್ಯ ಕೊಡೋದು. ಬೆಳಗ್ಗೆಯಿಂದ ನಮ್ಮ ಸೈಡೆಲ್ಲ ಎಲ್ಲ ಜನ ಲಿಂಗಾಯತರ ಗಾಣಿಗರಾಗಿರ್ಬೋದು, ಇನ್ಯಾವುದೇ ರೀತಿ ಜನ ಇದ್ದರೂ ಕೂಡ ಎಲ್ಲರೂ ಇವತ್ತು ಇವತ್ತಿನ ದಿನ ಉಪವಾಸ ಮಾಡಿ ಹಾಸಿಗೆನೆಲ್ಲ ತೊಳೆದು ಹಾಕಿ ಇವತ್ತು ಉಪವಾಸ ಮಾಡಿ ಸಂಜೆ ಟೈಮಲ್ಲಿ ಇಡೀ ದಿನ ಉಪವಾಸ ಇದ್ದು ಸಂಜೆ ಟೈಮಲ್ಲಿ ಐದು ಗಂಟೆಗೆ ಅಥವಾ ಐದೂವರೆ ಐದು ಗಂಟೆ ನಂತರನೇ ನೈವೇದ್ಯ ಒಯ್ದು ಕೊಟ್ಟು ಬಂದು ಇವತ್ತು ಸಂಜೆಗೆ ಉಪವಾಸ ಬಿಡೋದ್ರಿ ಫ್ರೆಂಡ್ಸ. ನಮ್ಮ ಕಡೆ ಈ ರೀತಿಯಾದ ಪದ್ಧತಿ ನೋಡಿರಿ. ಹಾಗೆ ಉತ್ತತ್ತಿನ ಹಾರಗಳನ್ನಾಗಿ ಮಾಡಿಕೊಂಡು ತೊಗೊಂಡು ಹೋಗ್ತಾರೆ ದೇವರಿಗೆ ನೈವೇದ್ಯ ನೈವೇದ್ಯ ಕೊಡ್ಲಿಕ್ಕೆ. ಐದಾಗಿರ್ಬೋದು ಅಥವಾ ಹನ್ನೊಂದು ಆಗಿರ್ಬೋದು, ಒಂಬತ್ತಾಗಿರ್ಬೋದು, ಈ ರೀತಿ ಒಂದು ಸೈಡು ಐದು, ಒಂದು ಸೈಡು ನಾಲ್ಕು ಈ ರೀತಿ ಕಟ್ಕೊಂಡು ಎರಡು ಹಾರಗಳನ್ನು ಮಾಡಿಕೊಂಡು ನೈವೇದ್ಯನ ತೊಗೊಂಡು ಹೋಗ್ತಾರೆ. ನಮ್ಮ ಊರಲ್ಲಿನ ತುಂಬಾ ಅಚ್ಚುಕಟ್ಟಾದ ಪದ್ಧತಿ ನೋಡ್ರಿ. ಯಾಕಂದ್ರೆ ಮುಸ್ಲಿಮ್ಸ್ ದೇವರಿಗೆ ನಮ್ಮ ಹಿಂದೂ ಜನಗಳು ಮಾಡೋದು, ನಮ್ಮ ಹಿಂದೂ ದೇವರಿಗೆ ಮುಸ್ಲಿಂ ದ ಜನಗಳು ಮಾಡೋದು, ದೇವನೊಬ್ಬ ನಾಮ ಹಲವು ಅನ್ನೋ ಹಾಗೆ ಎಲ್ಲ ಜನರು ಕೂಡಿ ನಮ್ಮೂರಲ್ಲಿ ತುಂಬಾ ಸ್ಪೆಷಲಾಗಿ ಆಚರಣೆ ಮಾಡ್ತಾರೆ. ಆದರೆ ನನಗೆ ಅಲ್ಲಿ ಹೋಗಿ ವಿಡಿಯೋ ಮಾಡ್ಲಿಕ್ಕಾಗಲ್ಲ, ಅದ್ರ ಸಲುವಾಗಿ ಆ ಪೂರ್ಣ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇಲ್ಲ ನೋಡ್ರಿ. ಇವತ್ತು ತುಂಬಾ ಸ್ಪೆಷಲ್ ನಮ್ಮೂರಲ್ಲಿ ಪ್ರತಿಯೊಂದು ಮನೆಯಿಂದ ಈ ರೀತಿ ನೈವೇದ್ಯನ ತೊಗೊಂಡು ಹೋಗಿ ಕೊಟ್ಟು ಬರ್ತಾರೆ. ಹಾಗೆ ಇನ್ನೊಂದು ಸ್ಪೆಷಲ್ ಅನ್ಬೋದು ರೀ ಫ್ರೆಂಡ್ಸ, ನಮ್ಮ ಸೈಡ್ ಕೆಲವೊಂದು ಸೈಡ್ ನನಗೂ ಕೂಡ ಅಷ್ಟು ಸರಿಯಾಗಿ ಗೊತ್ತಿಲ್ಲ, ನಮ್ಮ ಸೈಡ್ ಈ ರೀತಿ ನೈವೇದ್ಯ ಕೊಡ್ಲಕ್ಕೆ ಹೋಗುವಾಗ ಕಟ್ಟಿಗೆನ ತೊಗೊಂಡು ಹೋಗ್ತಾರೆ. ಆ ಕಟ್ಟಿಗೆನೇ ಮೇನ್ ಅದಂತ ನಮ್ಮ ಹಿರಿಯರು ಹೇಳಿದ ಪದ್ಧತಿ ರೀ ಫ್ರೆಂಡ್ಸ್. ಅದೇ ರೀತಿ ನಮ್ಮ ಅವ್ವ ಕೂಡ ಇವತ್ತು ನೈವೇದ್ಯ ಕೊಡ್ಲಕ್ಕೆ ಹೋಗ್ತಾ ಇದ್ದಾರೆ. ಧನ್ಯವಾದಗಳು ಫ್ರೆಂಡ್ಸ್.